ಬೆನ್ಮೇಲೆ ಹಾಕೋ ಭೀಮಾ, ತಣ್ಣಗಾಗುತ್ತೆ.
ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಇವತ್ತೇನಪ್ಪ ಅಂದರೆ ನಮ್ಮ ಸಂಗಮದ ಹತ್ರ ಹೋಗ್ತಿದ್ವಿ. ಇಲ್ಲಿ ಸಂಗಮದ ಹತ್ರ ಒಂದು ಆನೆಗೆ ಹುಷಾರಿಲ್ವಂತೆ. ಅದಕ್ಕೆ ಇಂಜೆಕ್ಟ್ ಮಾಡೋಕ್ಕೆ ಭೀಮಾ ಮಹೇಂದ್ರ, ಬಟ್ ಇನ್ನೊಂದು ಯಾವುದೋ ಆನೆ ಬರುತ್ತೆ ಅಂದರು, ಬಟ್ ಗೊತ್ತಿಲ್ಲ ನಮಗೆ. ಆನೆ ಅಂದರೆ ಏನೋ ಅದು ಎಷ್ಟು ದೂರನಾರ ಇರಲಿ ಎಲ್ಲಾರ ಇರಲಿ ಹೋಗಿ ನೋಡಬೇಕು ಅಂತ ಆಸೆ. ದಸರಾ ಟೈಮಲ್ಲಂತೂ ನೋಡೇ ನೋಡ್ತೀವಿ, ಆದರೆ ಬೇರೆ ಟೈಮಲ್ಲಿ ಆನೆಗಳನ್ನ ನೋಡೋಕ್ಕೆ ಒಂಥರ ಮಜಾ. ಇವಾಗ ನಮ್ಮ ಭೀಮ ಬರ್ತಾವನೆ ಅಂದರೆ ಹೋಗಲೇಬೇಕು. ಭೀಮ, ಮಹೇಂದ್ರ ಮತ್ತು ಇನ್ನೊಂದು ಯಾವುದೋ ಆನೆ ಅಂತ ಗೊತ್ತಿಲ್ಲ, ಅಲ್ಲಿ ಸಂಗಮದ ಹತ್ರ ಬರ್ತಾವ್ರೆ ಅಂತ ಒಂದು ಮಾಹಿತಿ ಬಂತು. ಹೋಗ್ತಾ ಇದ್ದೀನಿ. ಅಲ್ಲಿ ಯಾವ ರೀತಿ ಕಾರ್ಯಾಚರಣೆ ನಡೆಯುತ್ತೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಆನೆ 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 ಬಂತು, ಅಲರ್ಟ್ ಆಗಿ ಅಲರ್ಟ್ ಆಗಿ. ಅದನ್ನು ಫಾರೆಸ್ಟ್ ಆಫೀಸರಲ್ಲ, ಆದರೂ ಕೂಡ ಏನೋ ಆನೆದೊಂದು ವಿಡಿಯೋ ಮಾಡಬೇಕು ಅಂತ ಕುತೂಹಲ. ಬಟ್ಟು ಅಲ್ಲಿ ನಮ್ಮನ್ನೆಲ್ಲ ಹತ್ರಕ್ಕೆ ಬಿಟ್ಕೊಡಲ್ಲ. ನೋಡೋಣ, ದೂರದಲ್ಲೇ ಆದಷ್ಟು ಎಷ್ಟಾಗುತ್ತೆ ಅಷ್ಟು ತೋರಿಸ್ತೀನಿ ಬನ್ನಿ. ಏನಿದು ಉಡನ? ಉಡ ಇರ್ಬೇಕು, ಉಡ ಉಡ, ಹ್ಞೂ ಕರೆಕ್ಟ್ ಉಡನೇ. ಒಬ್ಬ ಯಾರ ಏನೋ ಹತ್ತಿಸಿರ್ಬೇಕು. ಉಡ ಉಡ ಯಾರ ಗಾಡಿ ಹತ್ತಿಸ್ಕೋಗ್ಬಿಟ್ಟವ್ರೆ. ಹಾ ಉಡ ಚೆನ್ನಾಗೈತೆ, ಇನ್ನ ಮರಿ. ಹಾ ಜೀವ ಇಲ್ಲ, ಇನ್ನ ಮರಿ ಅದು. ಹ್ಞೂ ಇಲ್ಲ ಇಲ್ಲ, ಜೀವ ಇಲ್ಲ, ಹೊಂಟೋಗದೆ ಹತ್ತಿಸ್ಬಿಟ್ಟವ್ರೆ. ಉಡ ತಾನೇ ಅದು? ಉಡ ಏ ಉಡನಿಯೇ ಇದು, ಉಡನಿ ಅಣ್ಣ ಇದು. ಹಾವು ಪ್ರಾಣಿ ಅಷ್ಟಪ್ಪ ಬರೋದಿಲ್ಲ.
ಹಾಂ, ತಿಂತಾರೆ. ದಯವಿಟ್ಟು ಯಾರು ತಿಂತೀರಾ, ದಯವಿಟ್ಟು ಎಲ್ಲ ಇಲ್ಲೇ ಬಿಸಾಕೋಕೆ ಹೋಗ್ಬಿಡಿ. ಯಾಕಂದರೆ ಈ ಹಸುಗಳು ಇದನ್ನು ತಿಂತಿತ್ತು ಎಲ್ಲ. ಇವೆಲ್ಲ ಕಪ್ಗಳು ಪ್ಲಾಸ್ಟಿಕ್ ಆಗಿರೋದ್ರಿಂದ, ಪೇಪರ್ದು ಇದೆ, ಪ್ಲಾಸ್ಟಿಕ್ದಿದೆ, ಬಟ್ ಅದು ಡೈಜೆಷನ್ಗೆ ತುಂಬ ಕಷ್ಟ ಆಗುತ್ತೆ. ದಯವಿಟ್ಟು ಈ ಥರ ಎಲ್ಲ ಬಿಸಾಕಕ್ಕೆ ಹೋಗ್ಬೇಡಿ. ಪ್ರಕೃತಿನ ನಾವೇ ಕಾಪಾಡ್ಕೊಳ್ಬೇಕು. ನಾವೇ ಹಾಳು ಮಾಡಿದ್ರೆ ಹೆಂಗೆ? ಅಲ್ಲೇ ತಿಂತೀರಾ, ಅಲ್ಲೇ ಬಿಸಾಕ್ಬಿಟ್ಟು ಹೋಗ್ತೀರಾ. ಇದ್ರ ಬಗ್ಗೆ ಸಾರ್ವಜನಿಕರು ಗಮನ ಕೊಡಬೇಕು ದಯವಿಟ್ಟು. ಇಲ್ಲಿ ಹಸುಗಳೆಲ್ಲ ಮೇಯಕ್ಕೆ ಬರ್ತಿದೆ ನೋಡಿ. ಐ ಅದು ಐ ಬರೀ ಎಲ್ಲ ಅದನ್ನೇ ತಿಂತಿದೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಿ. ಎಲ್ಲ ಈ ಥರ ಎಲ್ಲ ಕಾಡಲ್ಲಿ ಎಲ್ಲೆಲ್ಲಿ ತಿಂದು ಅಲ್ಲೆಲ್ಲ ಬಿಸಾಕಕ್ಕೆ ಹೋಗ್ಬಿಡಿ ದಯವಿಟ್ಟು. ತಿಂತೀರಾ ಎಲ್ಲಾರ ಒಂದು ಕಡೆ ಒಂದು ಕ್ಯಾರಿ ಬ್ಯಾಗ್ ತಂದು ಸೇಫಾಗಿ, ಡಸ್ಟ್ಬಿನ್ ಕವರ್ ತಂದು ಸೇಫಾಗಿ ಎತ್ಕೊಂಡೋಗಿ ಅದನ್ನು. ಅದು ಬಿಸಾಕೋ ಕೆಲಸ ಇಲ್ಲಲ್ಲೇ ಬಿಸಾಕ್ಬಿಡಿ. ಸಂಗಮದ ಹತ್ರ ಹೋಗ್ಬಿಟ್ಟಿದೆ. ಈಗ ಅಲ್ಲಲ್ಲ ಹಿಂದೆ ಬನ್ನಿ ಅಂದರು. ಹಿಂದೆ ಹೋಗ್ತಿದ್ದೀನಿ, ನೋಡೋಣ ಎಲ್ಲಿ ಅಂತ. ಅಯ್ಯೋ, ನಾನು ಅಲ್ಲಿ ಹೋಗ್ಬಿಟ್ಟು ಪುನಃ ವಾಪಸ್ ಹಿಂದೆ ಬರ್ತಿದ್ದೀನಿ ನೋಡಿ. ಭೀಮ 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 ನೋಡೋಕ್ಕೆ. ಸಂಗಮ ವನ್ಯಜೀವಿಗಳ ವಲಯ ಚೆಕ್ ಪೋಸ್ಟ್ ಹೋಗ್ತಿದ್ದೀನಿ. ಎಲ್ಲಿ ಗೊತ್ತಿಲ್ವಲ್ಲ. ಆಲ್ರೆಡಿ ಆನೆ ಬಂದು ಪೂಜೆ ಮುಗಿಸ್ಕೊಂಡು ಕಾಡೊಳಗಡೆ ಹೋಗ್ಬಿಟ್ಟಿದ್ದಾವಂತೆ. ನಾನು 12 ಕಿಲೋಮೀಟ್ರ್ ಇನ್ನೂ ಹಿಂದೆನೇ ಬಂದ್ಬಿಟ್ಟಿದ್ದೀನಿ. ಅಯ್ಯಯ್ಯೋ, ಆಲ್ರೆಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಕಾಡೊಳಗೆ ಹೋಗವೆ. ಕಾಡಿಂದ ಬಂದಾದ್ಮೇಲೆ ನೋಡ್ಕೋಬೇಕಷ್ಟೆ. ನಾನು ನೋಡಿ 12 ಕಿಲೋಮೀಟ್ರು ಹಿಂದೆ ಹೋಗಿ ಪುನಃ ಹೋಗ್ತಾಯಿದ್ದೀನಿ. ಅದು ಲೊಕೇಶನು ಕರೆಕ್ಟಾಗಿ ಗೊತ್ತಾಗಿಲ್ಲ ಎಲ್ಲಿ ಅಂತ. ನೋಡೋಣ ಬನ್ನಿ, ಕಾಡಲ್ಲಿ ಕಾರ್ಯಾಚರಣೆ ಮುಗಿಸ್ಕೊಂಡು ಬಂದು ಆಚೆ ಕಡೆ ಬಂದಾದ್ಮೇಲೆ ತೋರಿಸ್ತೀನಿ. ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಟೈಮ್. ಆದರೆ ಎಲ್ಲ ಇಲ್ಲಿ ನಿಂತವ್ರೆ. ಒಂದು ಆನೆಗೆ ಹುಷಾರಿಲ್ಲ, ಏನೋ ಗಾಯ ಆಗಿದೆ ಅಂದ್ಬಿಟ್ಟು. ಅಭಿ ಆನೆ ಇದೆ. ನಾನು ಫಸ್ಟ್ ಕೇಳ್ತಿರೋದು ಅಭಿ ಮತ್ತು ಮಹೇಂದ್ರ, ಭೀಮಾ, ಮೂರು ಆನೆಗಳು ಬಂದಿದೆ. ಒಳಗಡೆ ಗೊತ್ತಲ್ಲ, ಕಾರ್ಯಾಚರಣೆ ನಡಿಬೇಕಾದ್ರೆ ಯಾರಿಗೂ ಎಂಟ್ರಿ ಇರಲ್ಲ. ಇಲ್ಲಿ ಎಲ್ಲ ನಾವು ಗೇಟಲ್ಲಿ ಆಚೆ ಕಡೆ ಕಾಯ್ತಾ ನಿಂತಿದ್ದೀವಿ ಭೀಮನ್ ನೋಡೋಕ್ಕೆ. ಬಂದರೆ ನೋಡೋದು. ಎಲ್ಲ ಕಾರ್ಯಾಚರಣೆ ಮುಗಿಸಿ ಬರ್ತಾವೆ ಇವಾಗ.
ನೋಡಿ, ಮೊದಲೇ ಫ್ರಂಟ್ ಇರೋದು ಭೀಮಾ ಮಹೇಂದ್ರ, ಹಿಂದೆಗಡೆ ಇರೋದು ಅಭಿ. ನೋಡಿ ಭೀಮಾ ಭೀಮಾ ಏ ರಕ್ತ ಮುಂದೆ ಅಷ್ಟೊಂದು ಕುಸ್ತಿ ಆಗಲಿಲ್ಲ. ಮಹೇಂದ್ರ ನೋಡು, ಮಹೇಂದ್ರ, ಅಯ್ಯೋ ಮಹೇಂದ್ರ ಅಭಿ. ಭೀಮನ್ ಭೀಮನ್ ಫ್ಯಾನ್ಸ್. ಮಹೇಂದ್ರ ಮಹೇಂದ್ರ, ಮಹೇಂದ್ರ ಅಭಿ ಅಭಿ. ಅಣ್ಣ, ಇದ್ರದ್ದು ಏನು ಹೆಸ್ರಣ್ಣ? ಅಭಿ. ಎಲ್ಲಿ ಯಾವ ಇದೆ ಕ್ಯಾಂಪಲ್ಲಿ ಇರೋದಣ್ಣ? ಅಣ್ಣ, ಯಾವ ಕ್ಯಾಂಪಲ್ಲಿ ಇರೋದು ಇದು? ಹಾಂ, ಕ್ಯಾಂಪಲ್ಲಿ ಇಲ್ವಾ? ಇದು ಚೆನ್ನಾಗೈತೆ. ಎಲ್ಲಿ ಇರೋದಣ್ಣ ಇದು ಅಭಿ? ದುಬಾರೆ. ಜಾಸ್ತಿ ಕಾರ್ಯಾಚರಣೆಗೆ ಎಲ್ಲೂ ಹೋಗಲ್ವೇನೋ?
ಅಲ್ಲಿ ಲೋಕಲಲ್ಲಿ ಮಾಡ್ತೀವಿ, ಇದೇ ಫಸ್ಟ್.
ಲೋಕಲ್. ಹಾಂ, ಮಹೇಂದ್ರ ಹೆಂಗೆ ದಾವಡೆಯಲ್ಲಿ ಮುಡಿಕೊಂಡು ಹಾಕೊಂಡು ನೋಡಿ ಈಗ. ಹಾಂ.
ಮೈ ತೊಳ್ಕೊಂಡು ಆ ಕಡೆ ಈ ಕಡೆ
ವಾಟರ್ ಇದ್ರಲ್ಲಿ ಹೋಯ್ತದ. ಹಾಕ್ತಾ ಇದ್ದೀನಿ.
ಮೈ ಮೇಲೆ ಹಾಕಿದ್ರೆ ತಣ್ಣಗಾಗದ.
ನಿಮ್ಮ ಮಾಲೀಕರು ಏನೋ ಹೇಳ್ತಾರೆ ಕೇಳು. ಇನ್ನೊಂದ್ ಸ್ವಲ್ಪ ಕುಡಿ ನೀರು, ಮೇಲ್ಗಡೆ ಹಾಕ್ಬೇಕು. ನಮ್ಮ ತಗೊಂಡು ಇರ್ತಾರಪ್ಪ ಫೋನ ಬೇಗ ಇಡ್ತೀನಿ.
ಎಲ್ಲೆಲ್ಲಿ ಕಟ್ತಾ ಇರ್ತಾವ ಅಲ್ಲಿಗೆ ಹಾಕತ್ತೆ.
ಮೈಯೆಲ್ಲ ಬೇಕಿರ್ತದಲ್ಲ.
ಹಾಂ, ಬೇವ್ತಿರ್ತಾವಲ್ಲ.
ಇನ್ನೊಂದ್ ಸ್ವಲ್ಪ ಕುಡಿ ಭೀಮಾ. ಹಾಂ, ವೆರಿ ಗುಡ್. ಏನು ಮತ್ತೆ ಹೇಳ್ತಾರೆ?
ನೋಡಿದಾಗ ಸಣ್ಣಗೆ ಕಾಣ್ತವೆ.
ದೂರದಿಂದ ಆನೆ ಲಾರಿ ಮೇಲೆ.
ಏನೋ ಒಳ್ಳೆ ಇದು ಸಿಕ್ತಂಗೆ ಆಗ್ಬಿಟ್ಟವ.
ಭೀಮಾ ಹೋಗ್ಬಾರ್ದು, ಈ ಕಡೆ ಬಾ.
ಹ್ಞೂ, ಕನ್ನಡ ಬಂದು ಕನ್ನಡ ಅರ್ಥ ಆಗೋದಿಲ್ಲ ಈಗ.
ಕನ್ನಡ
ಹಾಂ, ಆಯ್ತು. ಹುಲ್ಲು ಯಾರ್ದು ಟ್ಯಾಕ್ಟ್ರಲ್ಲಿ ತುಂಬಿರೋದು?
ಆನೆಗೆನೆ.
ಆನೆಗಿನ
ಆದ್ರೆ
ಯಾರು ಇಲ್ಲೇ ಯಾರು ತಂದಿರೋದಾ?
ಭೀಮಾ ಏನಪ್ಪ ಪ್ರೋತ್ಸಾಹ.
ಎಲ್ಲ ಕಾರ್ಯಾಚರಣೆ ಮುಗಿಸಿ ಬಂದ್ವಿ. ಅಭಿ ಹೋದ್ರ ಅವರು? ಮಹೇಂದ್ರ ಲೋಕಲ್ ಮ್ಯಾನ್ ಇದು. ಹಾಂ, ಕಪಾಳಲ್ಲಿ ಹಿಡ್ದಿದ್ದಂತಲ್ಲ ಇದು ಮಹೇಂದ್ರ.
6ಕ್ಕ 7ಕ್ಕ.
ಭೀಮ ಎಲ್ಲ ಲಾರಿ ಹತ್ತಿಸಿದ್ರು. ಕ್ಯಾ?
ಇಲ್ಲ, ಖಾಲಿ ಮಾಡ್ತೀನಿ.